ಜಂಬೂ ಸವಾರಿಯಲ್ಲೂ ಸೌಹಾರ್ದತೆಯನ್ನ ಮೆರೆದಂತ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಅದು ಸಾವಿರದ ಒಂಬೈನೂರ ಇಪ್ಪತ್ತೇಳು ಅಕ್ಟೋಬರ್ ಇಪ್ಪತ್ತೇಳರಲ್ಲಿ ನಡೆದಂತ ದಸರಾ ಕಾರ್ಯಕ್ರಮ. ಮಹಾರಾಜರಿಗೆ ತಮ್ಮ ಪ್ರೀತಿಯ ಸ್ನೇಹಿತರು ಹಾಗೂ ದಿವಾನರು ಆದಂತ ಮಿರ್ಜಾ ಇಸ್ಮಾಯಿಲ್ ರವರ ಮೇಲೆ ಅದೇನೋ ಒಂಥರ ಹೆಚ್ಚಿನ ಒಲವಿತ್ತು. ಅಂದು ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು ನಡೆದಂತ ದಸರಾ ಮೆರವಣಿಗೆಯಲ್ಲಿ ಎಂದಿನಂತೆ ಮಹಾರಾಜರು ಮೆರವಣಿಗೆಯಲ್ಲಿ ಜಂಬೂ ಸವಾರಿಯಲ್ಲಿ ಕೂರ್ಬೇಕಾಗಿರುತ್ತೆ. ಅಂದು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮೆರವಣಿಗೆಯಲ್ಲಿ ತಾವು ಕೂರುವುದರೊಂದಿಗೆ ತನ್ನ ಪ್ರೀತಿಯ ಸ್ನೇಹಿತನು ಹಾಗೂ ಮೈಸೂರು ಸಂಸ್ಥಾನದ ದಿವಾನರಾದಂತ ಮಿರ್ಜಾ ಇಸ್ಮಾಯಿಲ್ ರವರನ್ನು ಕೂಡ ತಮ್ಮ ಜೊತೆಯಲ್ಲಿ ಕೂರಿಸ್ಕೊಂಡು ಮೆರವಣಿಗೆಗೆ ಹೋಗಿರ್ತಾರೆ. ಅವತ್ತಿನ ಕಾಲಘಟ್ಟದವರೆಗೂ ಕೂಡ ಯಾರಿಗೂ ಸಿಗದಂತ ಒಂದು ಗೌರವ, ಒಂದು ಸನ್ಮಾನಗಳು ಮಿರ್ಜಾ ಇಸ್ಮಾಯಿಲ್ ರವರಿಗೆ ಸಿಕ್ಕಿತ್ತಲ್ಲ ಅಂತ ಅನೇಕ ಜನರಿಗೆ ಕಿಚ್ಚತ್ತದೆ. ಜೊತೆಗೆ ಮಿರ್ಜಾ ಇಸ್ಮಾಯಿಲ್ ರವರು ಮುಸಲ್ಮಾನರಾಗಿರ್ತಾರೆ. ಸೊ ಮತೀಯ ಕಿಚ್ಚನ್ನ ಹಚ್ಬೇಕು ಅನ್ನುವಂತ ಒಂದು ಇಂಟೆನ್ಷನ್ ನ ಇಟ್ಕೊಂಡು ಅಂದಿನ ಜನತೆ ಮೆರವಣಿಗೆಯಲ್ಲಿ ಸಾಗುತ್ತಿದ್ದಂತ ಆನೆಯನ್ನ ಕೆರಳಿಸ್ಬೇಕು ಅಂತ ಮತೀಯ ಗಲಾಟೆಗಳು ಅಂದು ನಡೆದಿರುತ್ತೆ. ನಾಲ್ವಡಿಯವರ ಒಂದು ಹೃದಯ ವೈಶಾಲ್ಯತೆ ಎಷ್ಟಿತ್ತು ಅಂತಂದ್ರೆ ಅಂದಿನ ಘಟನೆಯಿಂದ ಅವರು ಎಂದಿಗೂ ಕೂಡ ಧೃತಿಗೆಡಲಿಲ್ಲ. ಬದಲಾಗಿ ತನ್ನ ಪ್ರೀತಿಯ ದಿವಾನರಿಗೆ ಸಾಂತ್ವನವನ್ನ ಹೇಳ್ತಾರೆ. ಜೊತೆಗೆ ಮರು ವರ್ಷ ನಡೆದಂತ ದಸರಾ ಉತ್ಸವದಲ್ಲೂ ಕೂಡ ಮಿರ್ಜಾ ಇಸ್ಮಾಯಿಲ್ ರವರನ್ನ ತನ್ನ ಜೊತೆಯಲ್ಲಿ ಕೂರಿಸ್ಕೊಂಡು ಮೆರವಣಿಗೆಯಲ್ಲಿ ಸಾಕ್ತಾರೆ. ಇದು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿದ್ದಂತ ಒಂದು ಹೃದಯ ವೈಶಾಲ್ಯತೆಯೇ ಸರಿ ಅಂತ ಹೇಳ್ಬೋದು. ಅಂದು ಮೈಸೂರು ಸಂಸ್ಥಾನದ ಯಾವೊಬ್ಬ ಒಡೆಯರು ಕೂಡ, ಯಾವೊಬ್ಬ ರಾಜರು ಕೂಡ ಅಥವಾ ಮೈಸೂರು ಸಂಸ್ಥಾನ ಯಾವುದೇ ರೀತಿಯಾದಂತ ಮತೀಯ ಭೇದ ಭಾವ ಮಾಡ್ತಿರ್ಲಿಲ್ಲ ಅನ್ನೋದಕ್ಕೆ ಇದು ಒಂದು ಎಕ್ಸಾಂಪಲ್ ಅಂತ ಹೇಳ್ತಾ ಹೋಗ್ಬೋದು. ಇದನ್ನ ನಾವು ಪ್ರೊಫೆಸರ್ ಎಸ್ ಚಂದ್ರಶೇಖರ್ ಅವರು ಬರೆದಂತ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ಆಧುನಿಕ ಮೈಸೂರು ಎನ್ನುವಂತ ಕೃತಿಯ ಒಂದು ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. ಮುಂದಿನ ದಸರಾ ಅಪ್ಡೇಟ್ಸ್ ಗಳಿಗಾಗಿ ಕಾಯ್ತಾ ಇರಿ. ನಾನು ನಿಮ್ಮ Ashwini Vishwanath. Thank you.